ಪೆಟಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲಾ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು ಮೂಳೆ ಮುರಿತ ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಹಿಂದೆ ಕರೆ ಮಾಡಿ ಬಂಗಾರಪೇಟೆಯಲ್ಲಿ ಪೇಟೆಯಲ್ಲಿ ನಡೆದಂತಹ ಸಂದರ್ಭದಲ್ಲಿ ಬೂದಿಕೋಟೆ ಸರ್ಕಲ್ ಅಲ್ಲಿ ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಅನುಭವಿಸಿ ಪ್ಯಾಲಿಸ್ತೈನ್ ಧ್ವಜವನ್ನ ಆರಿಸಿರ್ತಕ್ಕಂಥದು ಅದನ್ನ ತಡೆಯಕೋದಂತಹ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಮಾತಿನ ಚಕಮಕಿ ಮಾಡಿರ್ತಕ್ಕಂಥದ್ದು ಮತ್ತೆ ಅವ್ರು ಬಿಟ್ಟಿರ್ತಕ್ಕಂಥ ದ್ರೋಣ್ ಕ್ಯಾಮರಾವನ್ನ ಕಿತ್ಕೊಂಡಿರತಕ್ಕಂಥದು ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಬಂಗಾರಪೇಟೆಯಲ್ಲಿ ನಡೆದಿರ್ತಕ್ಕಂಥ ಪೊಲೀಸರ ಮೇಲೆ ಮಾತಿನ ಚಕಮುಕಿ ಮತ್ತೆ ಆ ಫ್ಲಾಗ್ ನ ಎತ್ಕೊಂಡು ತಪ್ಪಿಸ್ಕೊಂಡು ನೋಡಿದಂತ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡಿದಂತವ್ರಿಗೆ ಬೆಂಬಲ ಇದೆ ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಕರೆದಂತವರ ಮೇಲೆ ಇವ್ರದ್ದು ಮೃದು ಧೋರಣೆ ಅನುಭವಿಸ್ತಾರೆ ನೋಡಿಸ್ತಾರೆ ಜೊತೆಯಲ್ಲಿ ಹುಬ್ಳಿಯಲ್ಲಿರ್ಬೋದು ಇರ್ಬೋದು ಮೈಸೂರಲ್ಲಿ ಇರ್ಬೋದು ಪೊಲೀಸರ ಮೇಲೆ ಅಲ್ಲೇ ಮಾಡಿ ಜೀಪ್ಗಳ ಮೇಲೆ ಅಲ್ಲೇ ಮಾಡಿ ಅವರನ್ನ ಗಾಯಗೊಳಿಸಿರ್ತಕ್ಕಂಥವ್ರ ಮೇಲೆನೂ ಇವರು ಸಮಾಧಾನ ಮಾಡ್ತಾರೆ ಅವರ ಕೇಸುಗಳನ್ನ ಖುಲಾಸೆ ಮಾಡ್ತಾರೆ ಅಂತ ಹೇಳಿ ಗೊತ್ತಾಗಿ ಈ ಎಸ್ ಡಿ ಪಿ ಮತ್ತೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಮತ್ತೆ ಈ ಆಲ್ ಕೈದ ಸಂಘಟನೆಗಳಿಗೆ ಸಂಬಂಧಪಟ್ಟಂತ ಅವರ ಮಾತುಗಳು ಕೇಳಿಕೊಂಡು ಅನೇಕ ಜನ ಯುವಕರು ಇವತ್ತು ನಾವು ನಿನ್ನೆ ಈದ್ ಮಿಲಾದ್ ನಡೆದಂತಹ ಸಂದರ್ಭದಲ್ಲಿ ನಾವು ನೋಡಿದಿರಿ ಅಲ್ಲಿ ಎಲ್ಲೂ ದೇಶದ ಒಂದು ಬಾವುಟನೂ ಅದ್ರಲ್ಲಿ ಅಲ್ಲಿ ಇರಲಿಲ್ಲ ಕರ್ನಾಟಕದ ಬಾವುಟನೂ ಅಲ್ಲಿ ಇರಲಿಲ್ಲ ಆದ್ರೆ ಅಲ್ಲಿ ಪ್ಯಾಲಿಸ್ಟೈನ್ ಬಾವುಟ ಬಂಗಾರಪೇಟೆ ಬೂದಿ ಸರ್ಕಲ್ ಬೂದಿಕೋಟೆ ಸರ್ಕಲ್ ಅಲ್ಲಿತ್ತು ಕೋಲಾರದಲ್ಲಿ ಎಲ್ಲಾ ಬ್ಯಾನರ್ಗಳ ಮೇಲೆನೂ ಕತ್ತಿಗಳಂತೆ ಇನ್ನೊಂದು ಮತ್ತೊಂದು ಕೈಯಲ್ಲಿ ಇಟ್ಕೊಂಡ್ ಬಂದ್ರೆ ಕಾನೂನು ಉಲ್ಲಂಘನೆ ಆಗುತ್ತೆ ಅಂತ ಹೇಳಿ ಕತ್ತಿಗಳು ಮೇಲೆ ಏನೇನೋ ಬರ್ದಿರ್ತಕ್ಕಂಥದು ಕೈಯಲ್ಲಿ ಕತ್ತಿ ಇಟ್ಕೊಂಡು ಹೋದ್ರೆ ಕೇಸ್ ಆಗ್ತಾರೆ ಅಂತ ಹೇಳಿ ಇವ್ರೇನು ಬರೀ ಕತ್ತಿಗಳು ಬರಹಗಳನ್ನ ಮಾಡಿ ಅವ್ರು ಏನೇನು ಬರ್ದಿದ್ರು ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಏನ್ ನಡೀತಾ ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತೇಳಿ ನಮ್ಗೆ ನಿಜಕ್ಕೂ ಬೇಸರ ತರ ಸಂಗತಿ ಇದು ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಅನುಭವಿಸಿ ಈ ದೇಶದ ಪರವಾಗಿ ದೇಶದ ಫ್ಲಾಗ್ ಅನ್ನು ಆರಿಸೋದಕ್ಕೆ ಇವ್ರ ಏನಾಗಿತ್ತು ಆದ್ರೆ ಪ್ಯಾಲೆಸ್ಟೈನ್ ಪ್ಲಾಗ್ ಅನ್ನು ಆರಿಸ್ತಾರೆ ಅಂದ್ರೆ ಇವ್ರು ಹಿಂದೆ ಯಾರಿದ್ದಾರೆ ಪೊಲೀಸ್ ಇಲಾಖೆ ಏನು ಕೈ ಕಟ್ಟು ಅದಕ್ಕೋಸ್ಕರ ನಾನು ಈಗಾಗಲೇ ಕೆಜಿಎಫ್ ನ ಎಸ್ಪಿ ಅವರಿಗೆ ಮಾತಾಡಿದ್ದೀನಿ ಬಂಗಾರಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತ ದಯಾನಂದ್ ಅವ್ರಿಗೆ ಕೂಡಲೇ ಯಾರು ಪ್ಯಾಲೆಸ್ಟೈನ್ ಫ್ಲಾಗ್ ಅನ್ನ ಕಾನೂನು ಬಾಹಿರವಾಗಿ ಅಲ್ಲಿ ಆರಿಸಿದ್ರು ಮತ್ತೆ ಪೊಲೀಸರ ಮೇಲೆ ಏನು ಮಾತನ್ನ ಚಕಾಮಕಿ ನಡೆತು ಆ ವಿಡಿಯೋ ಸಂದರ್ಭದಲ್ಲಿ ವಿಡಿಯೋ ಕಿತ್ತಿರತಕ್ಕಂಥ ಮತ್ತೆ ಇಲಾಖೆ ಏನು ಕೈ ಕಟ್ಟು ಯಾರು ಈ ಪ್ಯಾಲಿಸ್ತೈನ್ ಫ್ಲಾಗ್ ಅನ್ನ ಆರಿಸಿದ್ರು ಅವ್ರ ಮೇಲೆ ಕೂಡ್ಲೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ಅವ್ರ ಮೇಲೆ ಕೆಫೈರ್ ಮಾಡಿ ಅವ್ರನ್ನ ಗಡಿಪಾರು ಮಾಡಬೇಕು ಮತ್ತೆ ಸಾರ್ವಜನಿಕವಾಗಿ ಪಬ್ಲಿಕ್ ಅಲ್ಲಿ ಬಂದು ಅವ್ರು ಯಾರ್ಯಾರು ಪ್ಯಾಲಿಸ್ತೈನ್ ಫ್ಲಾಗ್ ಅನ್ನ ಆರಿಸಿದ್ರು ಅವರು ಆಯ್ತು ಅಂತೇಳಿ ಅವರು ಕ್ಷಮಾಪಣೆ ಕೇಳ್ಕೊಬೇಕು ಆ ನಿಟ್ಟಿನಲ್ಲಿ ನೀವು ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ಪರ ಸಂಘಟನೆಗಳವರು ಈ ದೇಶ ಪ್ರೇಮಿಗಳವರು ಎಲ್ಲರೂ ಸೇರಿಕೊಂಡು ನಾಳೆ ಉಗ್ರವಾದಂತ ಹೋರಾಟ ಮಾಡ್ತೀರಿ ಅದಕ್ಕೋಸ್ಕರ ಕೂಡಲೇ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಯವರು ನಾವೀಗ ಏನ್ ಹೇಳ್ತಾ ಇದನ್ನೇ ಕಂಪ್ಲೇಂಟ್ ಅಂತ ಹೇಳಿ ನೀವು ಭಾವಿಸ್ಕೊಂಡು ಕೂಡಲೇ ಅವರನ್ನ ಬಂಧಿಸಿ ಇದಕ್ಕೆ ಸಂಬಂಧಪಟ್ಟವ್ರು ಯಾರಿದ್ದಾರೆ ಇವರು ಹಿಂದೆ ಪಾಕಿಸ್ತಾನ ಉಗ್ರಗಾಮಿಗಳು ಯಾರಿದ್ದಾರೆ ಆಲ್ ಕೈದವ್ರು ಯಾರು ಇದಾರೆ ಎಸ್ ಟಿ ಪಿ ಅವರು ಯಾರಿದ್ದಾರೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಯಾರೇರಿದ್ದಾರೆ ಅದನ್ನ ಕೂಡಲೇ ಕಂಡಿಡಿದು ಆ ನ್ಯಾಯ ದೊರಕಿಸ್ಕೊಡ್ಬೇಕು ಈ ದೇಶದ ವಿರುದ್ಧವಾಗಿ ಕಾನೂನು ನಡ್ಕೊಂಡು